ಪದ ಮಾತಾಡಿ ಸರ್. ನಾನ್ ನೋಡಿ, ಆ ಮಗು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿ ಮಾತಾಡ್ತು, ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತು. ನನ್ನ ಕನ್ನಡ ಮಾಧ್ಯಮದ ಶಾಲೆ ಮಕ್ಕಳ ತಾಕತ್ತಿದು. ಒಂದೊಂದು ಇಂಗ್ಲಿಷ್ ಪದ ಮಾತಾಡಿ ಸರ್, ತಪ್ಪಾಗುತ್ತೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ತಪ್ಪ ತಪ್ಪು ಮಾತಾಡಕ್ಕೆ, ಕರೆಕ್ಟ್ ಆಗಿ ಮಾತಾಡಕ್ ಕನ್ನಡ ಇಲ್ವಾ? ಅದಕ್ಕೆ ಇಂಗ್ಲಿಷ್ ಅಲ್ಲೇ ತಪ್ಪ ತಪ್ಪು ಮಾತಾಡಕ್ಕೆ ಸುಮ್ನೆ ಮಾತಾಡ್ತಾನೆ ಇರ್ಬೇಕು, ಯಾವತ್ತೂ ಒಂದಿನ ಕರೆಕ್ಟ್ ಆಗೋಗುತ್ತೆ. ಯಾಕೆಂದ್ರೆ ನಾಳೆ ಬೆಳಗ್ಗೆ ನೀವು ಬೆಳೆದು ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲ್ಸಕ್ಕೆ ಹೋದಾಗ ಇಂಗ್ಲಿಷ್ ಬರ್ಲಿಲ್ಲ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಮಾರ್ಕ್ಸ್ ಇದ್ರು ತಳ್ಳಾಕ್ ಬಿಡ್ತಾರಮ್ಮ. ಸ್ವಲ್ಪ ಇಂಗ್ಲಿಷ್ ಕಲಿಬೇಕು. ಏನ್ ಗೊತ್ತಾ, ವೇದಾಂತ ಫಿಲಾಸಫಿ ಇಂಗ್ಲಿಷ್ ಮೀಡಿಯಂ ಹುಡುಗರಿಗೆ ಅರ್ಥ ಆಗ ಇದಾಗಲ್ಲ ಅಲ್ವಾ? ಕನ್ನಡ ಮಾಧ್ಯಮದ ಶಾಲೆಗಳು ಒಳ್ಳೆ ಇಂಗ್ಲಿಷ್ ಕಲಿಬಾರ್ದು, ಒಳ್ಳೆ ಫೌಂಡೇಶನ್ ಕಲಿಬಾರ್ದು. ಇಂಗ್ಲಿಷ್ ಮೀಡಿಯಂ ಮಕ್ಕಳು ಮಾತ್ರ ಎಲ್ಲಾ ಕಲ್ತು I I ಟಿಗೆ ಡಾಕ್ಟರ್ಸ್ ಆಗಿ ಹೊರಟೋಗ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನೀವು ಚೆನ್ನಾಗ್ ಆಗ್ಬೇಕು, ಬರ್ದಿಟ್ಕೊಳ್ಳಿ. ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಅವ್ರು ಮಾತ್ರ ಚೆನ್ನಾಗಿರ್ತಾರೆ, ಕನ್ನಡ ಮೀಡಿಯಂ ಅವ್ರು ಗೆದ್ರೆ ನಾಲ್ಕು ಜನ ಚೆನ್ನಾಗಿರಕ್ಕೂ ಟ್ರೈ ಮಾಡ್ತಾರೆ. ನೀವು ಗೆದ್ರೆ ಏನಾದ್ರೂ ಆಗುತ್ತೆ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಯ್ಯ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒಂದ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಟೆಕ್ನಾಲಜಿನೇ ಇಲ್ದಿರೋ ಕಾಲದಲ್ಲಿ ಬಸವಣ್ಣವರು ವಚನಗಳನ್ನ ಬರೆದು ಇವತ್ತಿಗೂ ಅವರ ಐಡೆಂಟಿಟಿನ ಕಾಪಾಡ್ಕೊಂಡಿದ್ದಾರೆ. ಅಂತವ್ರು ನಮ್ಗೆ ಸ್ಫೂರ್ತಿ. ಬಡತನದಲ್ಲಿ ಬೆಳೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಬರೆದಿದ್ದಾರೆ. ನಾವ್ ಇವತ್ತು ಹೇಳ್ತೀವಿ, we the people of India having solemnly resolved constitute India into sovereign social secular democratic republic, justice of social economic political. చూసుకొని చెప్తాను, అట్లే చెప్తాను. ಹಾ, ಸರಸ್ವತಿ ದೇವಿ ಹೊಲ್ಸ್ಕೋಬೇಕು. ಚೆನ್ನಾಗಿ ಓದ್ತೀರಾ? ಬಾಕ್ಸ್ ಅದು ಅಲ್ಲ, ಮನೆಗೆ ಹೋಗಿ ಡೈಲಿ ಒನ್ ಅವರ್. ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ. ಇನ್ನ ಡೈಲಾಗ್ ಮುಗ್ದಿಲ್ವಾ? ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಅಂಬೇಡ್ಕರ್ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ. ಕನ್ನಡ ಮೀಡಿಯಂ ಶಾಲೆ ತಾಕತ್ತೆ ಅದು. ನಾನು ಪೆರೇಸಂದ್ರದ ಸರ್ಕಾರಿ ಶಾಲೆಯ ಸರ್ಕಾರಿ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಅಲ್ಲಿ ಸೆಕೆಂಡ್ ಟಾಪರ್ ಆದವನು. ಯಾಕೆ ಸೆಕೆಂಡ್ ಟಾಪರ್ ಆದೆ ಗೊತ್ತಾ? ನನ್ ಫ್ರೆಂಡ್ ಫಸ್ಟ್ ಬರ್ಲಿ ಅಂತ. ಆ ನಾನು ಈ ವೇದಿಕೆಯಲ್ಲಿರೋ ನನ್ನ ರಾಜಕೀಯ ಗುರುಗಳು ಶಿವಶಂಕರ ರೆಡ್ಡಿ ಸಾಹೇಬ್ರು, ಎಲ್ಲ ಗಣ್ಯ ವ್ಯಕ್ತಿಗಳನ್ನ ಸ್ಮರಿಸ್ತಾ ನಾನೊಂದು ವಿದ್ಯಾರ್ಥಿಗಳಿಗೆ ಮುಂದೆ ಹೇಳ್ತೀನಿ, ಸರಸ್ವತಿ ದೇವಿ ಇದ್ರೆ ಪ್ರಪಂಚದಲ್ಲಿ ಗೆಲ್ಲಬಹುದು ಅನ್ನೋದಕ್ಕೆ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ನಾನು ಒಂದು ನಿದರ್ಶನ. ಸರಸ್ವತಿ ನೊಲಿಸ್ಕೋಬೇಕು. ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್, ಬಹಳಷ್ಟು ಜನ ಮಕ್ಕಳಿಗೆ ಗೊತ್ತಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಯಾಕೆ ರಿಸಲ್ಟ್ ಕಡಿಮೆ ಜನರಲ್ ಆಗಿ ಬರುತ್ತೆ ಅಂದ್ರೆ, ಪಾಪ ಜೂನ್ ಜುಲೈ ಅಲ್ಲಿ ಓದಿರೋ ಲೆಸನ್ಸ್ ಮಾರ್ಚ್ ಅಲ್ಲಿ ಬಂದಾಗ ಚೆನ್ನಾಗಿ ಓದಿರ್ತಾರೆ, ಮರ್ತೋಗ್ತಾರೆ. ನಾನೇನ್ ಮಾಡ್ದೆ, ಅರ್ಧ ಸಿಲೆಬಸ್ ಆದ್ಮೇಲೆ ಇವಾಗ ಸಾಟರ್ಡೆ ಎಕ್ಸಾಮ್ ಇಟ್ರೆ ಶುಕ್ರವಾರ ಅಜ್ಜಿ ಚೆನ್ನಾಗಿರಲ್ಲ, ತಾತ ಚೆನ್ನಾಗಿರಲ್ಲ, ನಮಗ್ ಜ್ವರ ಬರುತ್ತಲ್ಲ, ಅದಕ್ಕೆ ಡೈಲಿ ಎಕ್ಸಾಮ್ ಇಟ್ರೆ. ಅದಕ್ಕೆ ನಾನು ಕಳೆದ ಎಪ್ಪತ್ತು ದಿನದಿಂದ ಎಸ್ ಎಲ್ ಸಿ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಡೈಲಿ ಎಕ್ಸಾಮ್ ನಡೆಸ್ತಾ ಇದ್ದೀನಿ. ಡೈಲಿ. ಅದನ್ನ S S L C M L A test series ಅಂತಾರೆ. ಮತ್ತೆ ಸುಮ್ನೆ ನಡೆಸ್ತಿಲ್ಲ, ಪ್ರತಿದಿನ ಪೇಪರ್ ಬೆಳಗ್ಗೆ ಐದು ಗಂಟೆ ಬಸ್ಸಿಗೆ ಏಳು ಗಂಟೆಗೆ ಪೇಪರ್ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ. ಪಬ್ಲಿಕ್ ಎಕ್ಸಾಮ್ ಮತ್ತೆ ಒಂಬತ್ತು ಗಂಟೆಗೆ ಶಾಲೆಗೆ ತಲುಪುತ್ತೆ ಪೇಪರ್. ಆವತ್ತು ಬರೆದ ಮೇಲೆ ಆ ಪೇಪರ್ನ ಪ್ರತಿದಿನ ಬಿ ಇ ಆಫೀಸ್ಗೆ ಕಳಿಸಿ ಪ್ರತಿದಿನ ಇಂಟರ್ ಸ್ಕೂಲ್ ವ್ಯಾಲ್ಯೂಯೇಷನ್ ಮಾಡಿಸ್ತಾ ಇದೀವಿ. ಇವತ್ತಿಗೆ ಅರವತ್ನಾಲ್ಕನೇ ಎಕ್ಸಾಮು, ಅರವತ್ತೈದನೇ ಎಕ್ಸಾಮು ನಡೀತಿದೆ. ಒಟ್ಟು ನೂರ್ ಎಕ್ಸಾಮ್ ಬರೆಸ್ತಿದೀವಿ. ಅದ್ರಲ್ಲೇ ಬರ್ದಿ ಎಲ್ಲಿಂದ ಕ್ವಶನ್ ಬರುತ್ತೆ, ಬುಕ್ಲ ಉಂಡದಂತ ಅಡಿಗೇಶಿಂದ. ಈಗ ನೂರ್ ಎಕ್ಸಾಮ್ ಅಲ್ಲಿ ಬುಕ್ ಅಲ್ಲಿರೋ ಕ್ವಶನ್ಸ್ ಎಲ್ಲ ಹಾಕ್ಬಿಟ್ಟಿದೀವಿ, ಬೇರೆ ಬರಕ್ ಚಾನ್ಸೇ ಇಲ್ಲ. ಅದೊಂದು. ಮತ್ತೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಸಾವಿರ ರೂಪಾಯಿ scholarship, P U C degree ಅವರಿಗೆ ಎರಡ್ ಸಾವಿರ ಮೂರ್ ಸಾವಿರ. ನನ್ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಒಂದು ಐದಾರು ಕೋಟಿ ರೂಪಾಯಿ ಬಡ ಮಕ್ಕಳಿಗೆ ಪ್ರತಿ ವರ್ಷ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ದುಡ್ಡು ಶಾನ ಏಕಾದನ, ದಾನ ಅಂದ್ರೆ ನಮಗ್ ಜಾಸ್ತಿ ಆದಾಗ ಮಾಡೋದಲ್ಲ, ಇನ್ನೊಬ್ರಿಗೆ ಬೇಕಾದಾಗ ಮಾಡೋದು ಅಂತ ಅರ್ಥ ಮಾಡ್ಕೊಂಡಿರೋ ಲೈಫಲ್ಲಿ ನಾನು. ಸೊ ಮತ್ತೆ ನಾನೆಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಟೀಚರ್ಸ್ ಹೇಳ್ತಾ ಇದ್ದೀನಿ, ನಾನೀಗೆಲ್ಲ ಬಿ ಇ ಹತ್ರ ಮಾತಾಡ್ತಿದ್ದೀನಿ. ಯಾಕೆ ಸರ್ಕಾರಿ ಶಾಲೆಯಲ್ಲಿ S S L C topper ಆದ್ರು ಪಿ ಯು ಸಿ ಹೋಗಿದ ತಕ್ಷಣ M B B S seat ಹೊಡಿಯಕ್ ಆಗ್ತಿಲ್ಲ ನಮ್ಮ ಮಕ್ಕಳು.